ಸೌಂದರ್ಯ ತುಂಬಿದ ಹೆಣ್ಣು, ಮಾಗಿದ ಹಣ್ಣು ಅಂದರೆ ನನಗಿಷ್ಟ. ಅಂದು ನನ್ನ ಆಸೆ ತೀರಿಸದೆ ಸಾವಿನ ಮನೆ ಸೇರಿದಳು ಆ ಸುಜಾತ. ಅಂದಿನಿಂದ ಇಂದಿನವರೆಗೂ ಸೌಂದರ್ಯ ಸಂಪತ್ತನ್ನು ಹೊತ್ತಿರುವ ಸುಂದರಿಯರು ನನ್ನ ಕಣ್ಣಿಗೆ ಬಿದ್ದಿಲ್ಲ. ಬಿದ್ದರೆ ನಾನು ಬಿಡುವುದಿಲ್ಲ. ಕಾಮದ ಕಿಡಿ ಉರಿಯುತ್ತಿರುವ ಈ ಸಮಯದಲ್ಲಿ ನನಗೆ ಸ್ವರ್ಗ ತೋರಿಸುವ ಹೆಣ್ಣೆಂದರೆ ಅದು ಸಿಂಗಾರಿಯೇ ಸರಿ. ಸಿಂಗಾರಿ, ಸಿಂಗಾರಿ,
ಯಾಕ್ರಿ ಸಾವ್ಕಾರ, ಏನಾರ ಕಾಪಿ ಗೀಪಿ ಮಾಡ್ಕೊಡ್ಲೇನ್ರಿ?
ಕಾಪಿ ಕುಡಿದರೆ ಕಾಪಿ ಕುಡಿಯ ಆಸೆ ಹೋಗುತ್ತದೆ, ಆದರೆ ನನಗೆ ಬಂದಿರುವ ಆಸೆ ಅದಲ್ಲ.
ಕಾಪಿ ಬೇಡ ಅಂದ್ರೆ ಮತ್ತ ಊಟ ಉಪಹಾರ ಏನಾರ ಮಾಡ್ಕೊಡ್ಲೇನ್ರಿ?
ಊಟ ಉಪಹಾರದ ಚಿಂತೆ ನನಗೆಲ್ಲ ಸಿಂಗಾರಿ, ಬೇಗ ಬಂದು ಬಿಗಿದಪ್ಪ ನನ್ನನ್ನು.
ಇದೇನ್ರಿ ಅಪ್ಪ, ಇವತ್ ಯಾಕೋ ಬೇರೆ ಬೇರೆ ಮಾತಾಡಕತ್ತೀರಲ್ಲ, ಯಾಕ? ನಿಮ್ಮ ಆರೋಗ್ಯ ಏನಾದ್ರೂ ಹದಗೆಟ್ಟೈತೇನು?
ಹೌದು ಸಿಂಗಾರಿ, ನನ್ನ ಆರೋಗ್ಯ ಸರಿಯಾಗಬೇಕಾದರೆ ನೀನು ನನ್ನ ಜೊತೆ ಹಾಸಿಗೆಯಲ್ಲಿ ಒಂದಾಗಬೇಕು.
ಏ ಸಾವ್ಕಾರ, ಬಾಯಿ ಬಿಗಿ ಹಿಡಿದು ಮಾತಾಡು. ನಿನ್ನ ಮನೆ ಕೆಲಸಕ್ಕಂತ ಆಸ್ತಿ ಕಳ್ದಿ ನಿನ್ನ ಪರಿಣಾಮ ನೆಟ್ಟಗಿರಂಗಿಲ್ಲ.
ನೆಟ್ಟಗಿರುವುದಿಲ್ಲ. ಲೇ ಸಿಂಗಾರಿ, ನಿನ್ನಂತ ಪರಿಣಾಮದ ಹೆದರಿಕೆ ತೋರಿಸುವವರ ಹಣೆಗೆ ನಾನು ಹಾಕಿದ್ದೇನೆ ಪೊಂಗನಾಮ. ಸಿಂಗಾರಿ, ಮುಸುರೆ ತಿಕ್ಕಿ ಮೈ ಮಸಿ ಮಾಡಿಕೊಳ್ಳುವ ಬದಲು ನನ್ನ ಆಸೆ ಈಡೇರಿಸಿ ರಾಣಿಯಂತೆ ಮೆರೆ. ಮೈ ಮುರಿದ ಹೊಡೆಯುವುದು ನನ್ನ ಕೋಪದ ಕೆರೆಯ
ಕೈ ಬಿಡ್ಲೆ ಪಾಪಿ, ಏನೋ ಕೆಲಸ ಕೊಟ್ಟು ಜೀವನ ನಡ್ಸಕ ದಾರಿ ಮಾಡ್ಕೊಟ್ಟಿ ಅಂತ ಇಲ್ಲಿ ತನ ಸುಮ್ಮದಿನಿ. ಇಲ್ಲ ಅಂದ್ರೆ ಏನ್ ಹೇಳಿದಿ, ಇಷ್ಟೊತ್ತಿಗೆ ನಿನ್ನ ರುಂಡ ಚೆಂಡಾಡು ಚಂಡಿ ಆಗ್ತಿದ್ದ ಹುಷಾರು.
ರಣಚಂಡಿ. ಲೇ ಸಿಂಗಾರಿ, ನನಗೆ ಇವತ್ತು ನೀನು ಕಾಣುತ್ತಿರುವೆ ಸಿಹಿ ಉಂಡೆಯಾಗಿ. ತಂಟೆ ಮಾಡದ ಏರು ನನ್ನ ಕಾಮದ ಬಂಡಿ. ಲೇ, ನಾನು ಬಿಡಿಸುವೆ ನಿನಗೆ ಹತ್ತಿರುವ ತಂಡಿ.
ಓ ಚಿಕ್ಕಪ್ಪ, ನಿನ್ನ ದೊಡ್ಡಪ್ಪನ ಮಾಡ್ತೀನಿ, ಹುಷಾರಾಗಿರ. ಯಾಗ್ಲೇ ತಿಂಡಿ ಹೆಚ್ಚಾಗತ್ತೆ ನಿನಗ? ತಿಂಡಿ ಹೆಚ್ಚಾಗ ಹುಚ್ಚು ಹೆಂಗ ಏನಾರ ಮಾಡಿದಿ ಮುರಿತಿನ ಮಗಳ ನಿನ್ನ ಮಂಡಿ.
ಲೇ, ಮದುವೆಗೆ ಮುಂಚೆ ನೀನಾಗುವಲೇ ರಂಡಿ.
ರಟ್ಟ ಆಗೋದಕ್ಕೆ.
ಚಿಂತೆ ಇಲ್ಲ, ರಣಚಂಡಿಯಾಗಿ ಕಳಿಸ್ತೀನಿ ನಿನ್ನ ಪ್ರಾಣದ ಕೊಂಡಿ.
ಪ್ರಾಣದ ಕೊಂಡೆ ಲೇ ಸಿಂಗಾರಿ,
ಹಾ.
ಈ ಮಾತಿನ ಮಾಲೆ ನಿನಗೆ ಒಪ್ಪುವುದಿಲ್ಲ. ಕರುಣೆ ತೊರೆದ ಕಟುಕನಾಗಿ ಹತ್ತಿ ಅಂತ ಹರಿದು ತಿನ್ನುವ ನಿನ್ನ ಈ ದೇಹ ಸುಖವನ್ನು ಬಾರ. ಲೇ ಮಗನ, ಎಂತ ಹೊತ್ತಿನಲ್ಲಿ ಬರಬೇಕೆಂದು ತಿಳಿದವನ್ನ ಲೇ ನಿನಗೆ.
ನೋಡ್ರಿ, ಮಾಡದ ಮನಿ ಮೂರ್ ಕೆಲಸ, ಚಿಕ್ಕ ಹುಡ್ಗರ್ ಶೀಲ ಕೇಳದ ಈ ಅಲ್ಕ ನನ್ನ ಮಗ ಕೆಲಸ. ಅದ್ರಾಗ ಎಂತ ಹೊತ್ತಿನ ಬರೋದಂತ ಹೇಳ್ತಾನ ಅಲ್ಕ ನನ್ನ ಮಗ.
ಏನೇನೇ ಅದು ಕೊಡಬರುತ್ತಿರುವುದು?
ಏನಿಲ್ರಿ ಸಿಂಗಾರ, ನಿಮ್ ತಂಗಿ ಹೆಂಗದಳ ಅಂತ ಹೇಳಕ್ ಹೊಂಟಿದ್ದೆ.
ತಂಗಿ ಗಿಂಗ ಅಂದ್ರೆ ನಿನ್ನ ಅಂಗಿ ಹರಿದು ಬಿಡ್ತೀನಿ ಮಗನ. ಪ್ರಾಣದ ಮೇಲೆ ಆಸೆ ಇದ್ದರೆ ಲೇ ಸುಮ್ಮನೆ ನಿಂತು ನೋಡು. ಹಾರಾಡಿದ್ರೆ ಅಡ್ರೆಸ್ ಇಲ್ಲದ ಜಾಗಕ್ಕೆ ಕಳಿಸಿ ಬಿಡುವೆ.
ಹಣ ಐತಿ ಅಂತ ಹಾರಾಡ್ತೀಯ ಮಗನ, ಹಾರಾಡ ಹಾರಾಡ. ದೀಪ ಎಲ್ಲಿ ಮಠ ಉರಿತೈತ್ರಿ? ಎಣ್ಣಿರ ಮಠ ಉರಿತೈತಿ, ತುತಿಗಾಲ್ ತುಂಬ ಬಂದೈತಿ. ಆ ದೇವ್ರ ನಿನ್ನ ಹಣೆ ಬರ ಬರಕ್ ಒಬ್ಬ ಕಳ್ಸ ಕಳಿಸ್ತಾನ.
ಏನಲೇ ಅದು ಗೊಣಗುಡುತ್ತಿರುವುದು? ಕೇಳ ಮಾತಾಡಲೇ.
ಸಾವ್ಕಾರ್ರೆ, ನಿಮ್ ಕೆಲ್ಸನ ಮುಂದುವರ್ಸ್ರಿ ಅಂದೆ.
ಲೇ ಸಿಂಗಾರಿ, ಸರಸದ ಸಮಯದಲ್ಲಿ ಸುಖ ಪಡೆಯುವುದು ಜಾಣರ ಲಕ್ಷಣ. ಶಾಂತಿಯಿಂದ ಸುಮ್ಮನೆ ಬಾ, ನಿನಗೆ ಸ್ವರ್ಗ ತೋರಿಸುತ್ತೇನೆ.
ಏ ಯಾರ ಗಂಡಸರಿದ್ರೆ ಬರ್ರಿ.
ಯಪ್ಪ, ಸ್ವರ್ಗ ತೋರಿಸಿದ್ರ ನೀವು ಸರ್ದಾರ್ಯಪ್ಪ. ನಿಮ್ ಮನೆತನದ ಕತಿ ಕೇಳಕ್ ಚಂದ ಐತಿಯಪ್ಪ.
ನಮ್ಮನಿ ಕತಿ ಹೇಳಕ್ ಬಂದವ ನೀನೇ ಅವನಲೇ.
ಹೇಳ್ತಾನೆ ಅಪ್ಪ, ಮೊದಲು ಅವರ ಕೈ ಬಿಡ್ರೆ ಅಪ್ಪ.
ನನ್ನ ಕನಸಿನ ಆಸೆ ತೀರದೆ ನಾನು ಕೈ ಬಿಡುವುದಿಲ್ಲ. ಮೊದಲು ನೀನು ಯಾರೆಂದು ಹೇಳು.
ಹೇಳ್ತಾನೆ ಅಪ್ಪ, ಮುಂದೈತಿ ನಿನಗೆ ದೊಡ್ಡ ಯೋಗ. ನೀನೀಗ ಕೈ ಬಿಡದಿರೆ ತಪ್ಪುವುದು ಧರ್ಮಾಧಿಕಾರಿ ಭೋಗಯಪ್ಪ.
ಧರ್ಮಾಧಿಕಾರಿ ಯೋಗ ಇದ್ದಾಗ ನನಗೇಕೆ ಇವಳ ಸಹವಾಸ? ಈಗ ಹೇಳು, ನೀನ್ ಯಾರು, ನಮ್ಮ ಮನೆತನ ಎಂತದ್ದೆಂದು.
ಹೇಳ್ತೇನಪ್ಪ, ನಾನಪ್ಪ ನಿಮ್ ಮನಿ ಹೇಳುವ ಹೇಳ್ತೀನಿ ಕೇಳಪ್ಪ. ಶಿವ ಶಿವ ಪರಮಾತ್ಮ ಕದ್ರ ಮುನ್ಗಿ ಕಾಂತೇಶ ಅಮ್ಮಗುತ್ತಿ ರೇಣಕಮ್ಮ ಉಚ್ಚಂಗಿದ್ರು ಉಚ್ಚಮ್ಮ ರಟ್ಟಳ್ಳಿ ಈರಣ್ಣ ಉದ್ಭವ ಆಡವಿ ಬಸವೇಶ್ವರ ಕುಂಚೂರು ವೀರಭದ್ರನ ಹೇಳ್ತೇನೆ ಕೇಳಪ್ಪ. ಶಿವನಾತ್ಮ ಅಂತ ನೋಡಿ ಶಿವನ ಬಾಗಿಲ ಮುಂದೆ ಶ್ರೀ ಅಂಗಳ ಮುಂದೆ ಹೋಗ್ಬೇಕಂತ ನೋಡ್ಯಪ್ಪ. ಈ ಶ್ರೀ ಶಾಲಿ ವಂಚಕ ನನ್ನೂರ ಇಪ್ಪತ್ತಾರ ಹುಟ್ಟಿತ್ ನೋಡ್ರಪ್ಪ ನಿಮ್ಮ ಮನೆ ಹತ್ರ. ನಿಮ್ ಬೆಡಗಂದ್ರ ನೋಡಯಪ್ಪ.
ಬೆಡಗು ಹೇಳೋದು ಬೇಡ. ನಮ್ಮ ತಂದೆಯವರು ಎಲ್ಲಿಂದ ಬಂದರು ಅದನ್ನ ಹೇಳು.
ಹೇಳ್ತೀನಿ ಕೇಳಪ್ಪ. ಇಲ್ಲಿ ಭಾಷೆ ಕೂಡ ವ್ಯಾಚ ಮಾಡ್ಕೊಂಡ್ ದೊಡ್ಡ ಹನುಮಂತಪ್ಪನವ್ರ ದೇವಗಿರಿ ಬಂದ್ರಪ್ಪ. ದೊಡ್ಡ ಹನುಮಂತಪ್ಪನವ್ರ ಸ್ವಂತ ತಿಳಿ ದಿವಾಕರ್ ಅಂತ ನೋಡ್ರಿಯಪ್ಪ. ದಿವಾಕರಪ್ಪ ಸ್ವಂತ ತಿಳಿ ಧನರಾಜ್ ಅಂತ ನೋಡ್ರಿ ಅಪ್ಪ. ಇನ್ನ
ಸಾಕು, ನನಗೆ ಧರ್ಮಾಧಿಕಾರಿ ಪಟ್ಟ ಸಿಗಲೆಂದು ಹಾರೈಸು.
ಆರಸ್ತೀನಿ ಕೇಳಪ್ಪ. ಆಸೆ ಕೈಗೂಡಗಾಲ ಬಂದೈತಪ್ಪ. ಆನಂದವಾಗಿ ಸಂತೋಷವಾಗಿ ಮೇಲ್ದೌಲತ್ತಾಗಿ ಮೇಲ್ಕುಮಾರಿಯಾಗಿ ಮಣ್ಣಲ್ಲಿ ಚಿನ್ನವಾಗಿ ಅಕ್ಕಿಯಲ್ಲಿ ಕಲ್ಲಾಗಿ ರೊಕ್ಕದಲ್ಲಿ ಆನಂದವಾಗಿ ಆನಂದವಾಗಲಪ್ಪ. ಧರ್ಮಾಧಿಕಾರಿ ಪಟ್ಟದೊರೆಯಾಗಿ ನೂರ ಇಪ್ಪತ್ತೈದು ವರ್ಷ ಬಾಳುವಂತ ದೇವರ ನನಗೆ ದಯಪಾಲಿಸಲಪ್ಪ. ಮುಂದಿನ ವರ್ಷ ಬರೋದ್ರೊಳಗಾಗಿ ಎರಡ್ ತಲಿ ಬಂಗಾರ, ಎರಡ್ ತಲಿ ಬೆಳ್ಳಿ, ಎರಡ್ ಆಕಳ, ಎರಡ್ ಎಮ್ಮೆ ಕೊಡಂಗಾಗಲಪ್ಪ.
ಲೇ ರಂಗ,
ಹೋರಿ ಸೌಕಾರ.
ಇವನು ಕೇಳಿದ್ದನ್ನು ಕೊಟ್ಟು ಕಳಿಸು.
ಆತ್ರಿ, ಕೊಟ್ಟಂತಾರಿ. ನಂದಲ್ಲ ನಮ್ಮ ಅಪ್ಪಂದಲ್ಲ, ಕೊಡಕ್ ಮುಂದೆ ಏನೈತಿ?
ಕೈ ಬಿಡ್ಲಿ, ಅವ್ನು ನೋಡ್ಕೊತೀನಿ ಒಂದು ಕೈ ಕೈ
ಇಲ್ಲ ಬಾರ ಹೋಗ್ಯಾನ ಅವನ. ಹೇಳಪ್ಪ, ನಿನಗೇನ್ ಬೇಕು ಹೇಳಪ್ಪ.
ನೋಡಿ ಹೆಂಗ್ ಎದುರಿದವ್.
ನಮ್ ಸಾವುಕಾರ ಹೇಳ್ಯಾರ, ಓದ್ ಮರಿಬೇಕ, ಹೆಣ್ ಮರಿಬೇಕ, ಗಂಡ್ ಮರಿಬೇಕ, ಬಾಣ ಬೇಕ, ಆಕಳ ಬೇಕ, ಹೇಳ ಬೇಕಾದ ಕೇಳ.
ಯಪ್ ಯಪ್ಪ, ನೀನ್ ಆಡು ಕುರಿ ಕೋಳಿ ಎಲ್ಲ ನಿಂತಲ್ಲಿ ಇಟ್ಕರಪ್ಪ. ನನಗ ಸಿಂಗಾರಿ ಕೊಟ್ಬಿಡಪ್ಪ ಸಾಕು.
ಏ ಮೊದ್ಲು ನಡಿ ಹೊರಗ, ಹಿಂಗ ಕೊಂದ ಬಿಡ್ತೀನಿ.
ಓಯ್ ಓಯ್ ಓಯ್, ಯಾಕಲೇ ಅವ ಯಾಕೆ ಹೊರಗೆ ಹೋಗ್ಬೇಕು? ಅಲ್ಲೇ ಅವ ನನ್ನ ಮಾನ ಹರಾಜ್ ಹಾಕಕ್ ಬಂದಾಗ ಗಂಡಸರು ಹೌದಲ್ಲ ಸುಮ್ಮನೆ ನಿಂತಿದ್ದಿ. ಆ ಅವನ ಹೊರಗೆ ಹೋಗಂತ ಯಾವ ಹೋಗಲ್ಲ ಅವ.
ಅಲ್ಲ ಸಿಂಗಾರಿ, ನಿನ್ನ ಸೀಲ್ ಹಾಳಾಕ್ ನಾ ಬಿಡ್ತಿದ್ದೇನ? ನೋಡ ಮಟ ನೋಡ ಮಗನ ಕೂತಿ ಕೊಂದ ಬಿಡ್ತಿದ್ದೆ.
ಹಾ ಏ ಕಂದ ಬರ್ತಿದ್ದಿ ಹೋಗ್ಲೇ ಹೋಗಾಗ ನಿನ್ನ ಮಾತು ಯಾರು ನಂಬ್ತಾರ?
ನನ್ನ ಮಾತ್ ನಂಬ ಸಿಂಗಾರಿ.
ನಿನ್ನಂತವಂಗ ಕೈಲಾಗ್ದವನ್ ಜೊತೆ ಇರೋದಕ್ಕಿನ್ನ ಇಲ್ಲ ಐತ್ ನೋಡು, ಈ ಹೇವುಪಿನ ಸಂಘ ಹೋಗ್ತೀನಿ ನಾನು. ಬಾಯ್ ಹೇಳುವ.
ಊರೂರ್ ತಿರ್ಗ ಯಾಳಪ್ಪ ಸಂಘ ಹೋದೆ ಅಂದ್ರೆ ಮುಗುದಂತ ನೋಡು. ಉಣ್ಣ ಕಾಣಿಲ್ದಂಗ ಸಾಯ್ತೈತಿ, ಊರೊಳಗ ಗುಡಿಸ್ಲಿಕ್ಕೆ ಅಂತ ಕೂತಬೇಕಾಕತಿ.
ಏಯಪ್ಪ, ನಿನಗ್ ಗೊತ್ತಿಲ್ಲ, ಏ ಎಳವಪ್ಪ ಪವರ್ ವರ್ಷಕ್ಕೊಂದ್ ಸರ್ತಿ ಹೋದ್ರ ವರ್ಷ ಪೂರ್ತಿ ಉಣ್ಣಾಕ ಅನ್ನ ಕೊಡ್ತಾರ ನಮ್ ಜನ. ಕೇಳಪ್ಪ ಒಂದ್ ಸರ್ತಿ ನೀನು.
ಅದ ಅವನ್ಗೇನು ಗೊತ್ತಾಯಪ್ಪ. ಬಾಬಾ ಹೇಳಪ್ಪ ಮಾಮ.
ಹೇಳಪ್ಪ.
ಹೌದು,
ಅಯ್ಯೋ ಶಿವನೇ, ಇದಕ್ಕೆ ಏನಾದಿಲ್ಲ ದಾಡಿ ಲೇ ಸಿಂಗಾರಿ. ನಾನು ಮುಂದೆ ನೀವು ಕೈ ಹಿಡಿದು ನನ್ನ ಹೊಟ್ಟೆ ಉರ್ಸಕತ್ತಿಲ್ಲಲೇ. ಹನುಮಪ್ಪನಡಿಗೆ ನಿನ್ಗೆ ಒಳ್ಳೇದಾಗೋದಿಲ್ಲ ನೋಡ್ಲೇಬೇಕಾರ.
ಬರೀ ಕೈ ಹಿಡಿದ್ರ ಈ ನಮೂನಿ ಉರುಗಳಕತ್ತಿ. ಬಲೆ ನಾ ತೆಕ್ಕಿನ ಬಿಡ್ತೀನಿ. ಬಾ. ಇದೇನು ಎಣ್ಣೆ ಹೊಡೆದಂಗ ಆತಲ್ಲದ.
ಸಿಂಗಾರಿ, ನನ್ನ ಮುಂದೆ ನಾನು ಹೊಟ್ಟೆ ಉರ್ಸಕ.
ಲೇ ರಂಗ, ಅಳಬೇಡ ತಡಿಲೇ. ಸಿಂಗರಿ, ನಾ ಎಳವಲ್ಲಲೇ ಪಾಪು ಅದ ನೋಡಿಲ್ ಒಂದ್ ಸರ್ತಿ.
ಅಯ್ಯ, ನೀ ಏನ ಪಾಪು?
ಹೌದು.
ಏ ನೋಡು, ನೀ ಒಳ್ಳೆ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದಿ, ಬಾಳ ಚಲೋ ಆತ. ನೀ ಏನು ಕೇಳ್ತಿ ಕೇಳಿ, ಕೇಳಿದ್ ಕೊಡ್ತೇನೆ ನಾ ಈಗ.
ನಾ ಏನ್ ಕೇಳಿದ್ರು ಕೊಡ್ತೇನೆ ಹಂಗಾರ?
ಅಲ್ಲ, ನಿನ್ನ ಕೇಳೋದಾಟ ಮಾಡು, ಏನ್ ಬೇಕಾದ ಕೇಳು.
ಏ ಸಿಂಗರಿ, ಮಾತ್ ಕೊಡ್ಬೇಡ್ಲಿ, ಆ ಪಾಪ ಸರಿ ಇಲ್ಲ, ಕೇಳಬಾರ್ದ ಕೇಳ್ತಾನ ಅವನ.
ಹಾ, ಅವನೇನ್ ನಿನ್ನ ಮಾಡಿ ಏನ್ಲೇ ಪಾಪುನ? ಬಾಳ ಚಲೋ ಅದ ನಮ್ಮ, ಗೊತ್ತೈತ್ ನನಗ್. ಕೇಳ ಪಾಪ ನೀ.
ಸಿಂಗರಿ, ನಾ ಕೇಳಿದ್ರ ಒಬ್ಬನ ರಂಗ್ ಸಿಟ್ಟಕನ ಹಂಗಾಗದ್ ಬೇಡ.
ಓ
ಸಿಂಗಾರಿ ಇದ್ ಬೈ ಸಂತೋಷ ಇರ್ಬೇಕಂದ್ರ ಮೂವರ ಹಾಡಿ ಕುಣಿಯೋಣ,
ನಡೆದದ್ದನ್ನು ಮರೆಯೋಣ, ಆನಂದದಿಂದ ಬೆರೆಯೋಣ.
ಹಾ, ಸ್ನೇಹವೇ ಜೀವನ, ಪ್ರೀತಿಯೇ ಪ್ರಾಣ, ಎಲ್ರಿಗೂ ತಿಳಿಸೋಣ.
ರಂಗ ಕಲೆಯನ್ನು ಉಳಿಸೋಣ.
ಪರಶುರಾಮ್ ಕವಿ ಬರೆದ ಹನ್ನೊಂದನೇ ನಾಟಕ ಆಡೋಣ.
ಬರ್ರಿ ಎಲ್ಲಾರು ಕೂಡಿ ಕೂಡಿ ನಲಿಯೋಣ.
ಎನ್ನ ತಳತಳ ಹೊಳಿತಾವಲ್ಲ ಎಲ್ಲ ಹುಡುಗರು ನಿನ್ನ ಮುಂದ ಫೇಲ. ಎನ್ನ ತಳತಳ ಹೊಳಿತಾವಲ್ಲ ಎಲ್ಲ ಹುಡುಗರು ನಿನ್ನ ಮುಂದ ಫೇಲ. ಕಣ್ಣಿಗೆ ಹಾಕಿದಿ ಗಾಗಲ, ನಿನ್ನ ನೋಡಿ ಆಗಿನಿ ಪಾಗಲ. ಕಣ್ಣಿಗೆ ಹಾಕಿದಿ ಗಾಗಲ, ನಿನ್ನ ನೋಡಿ ಆಗಿನಿ ಪಾಗಲ. ಎನ್ನ ತಳತಳ ಹೊಳಿತಾವಲ್ಲ ಎಲ್ಲ ಹುಡುಗರು ನಿನ್ನ ಮುಂದ ಫೇಲ. ಎನ್ನ ತಳತಳ ಹೊಳಿತಾವಲ್ಲ ಎಲ್ಲ ಹುಡುಗರು ನಿನ್ನ ಮುಂದ ಫೇಲ. ಜೀವನವೆಲ್ಲ ಬೆಟ್ಟ ಬೆಟ್ಟ ಮರಿನನ ಬಾಳ ಲಕ್ಕ ಲಕ್ಕ. ಜೀವನವೆಲ್ಲ ಬೆಟ್ಟ ಬೆಟ್ಟ ಮಾರಿನನ ಬಾಳ ಬೆಟ್ಟ ಬೆಟ್ಟ. ಹುಡುಗಿ ಹುಚ್ಚ ಹಿಡಸಿದಿ, ಕೋತಿ ಕೆಳಕು ಮರಗಿಸಿ. ಹುಡುಗಿ ಕಿತ್ತ ಹುಡುಗಿ ಪಟ್ಟ ನೋಡ ಒಂದ ಚಂದ. ತಳ ತಳ ಹೊಳಿತಾವಲ್ಲ ಎಲ್ಲ ಹುಡುಗರ ನಿನ್ನ ಮುಂದ ಫೇಲ. ನಿನ್ನ ತಳ ತಳ ಹೊಳಿತಾವಲ್ಲ ಎಲ್ಲ ಹುಡುಗರ ನಿನ್ನ ಮುಂದ ಫೇಲ.
ಸಿಂಗಾರಿ, ನಾಳೆಯಿಂದ ಈ ಸಾವ್ಕಾರ ಮನೆ ಕೆಲ್ಸಕ್ಕೆ ಬರೋದ್ ನೋಡು. ನಮ್ಮ ಮಳೆಯಾರ ಮನುಷ್ಯಣ್ಣಾರು ಟಮಾಟೆ ಹಣ್ಣಾರು ಜಗ್ಗದ ಹೋಗ್ಬಿಡ ಅಂತ ಇಬ್ರು ಆತ.
ಹಾ.
ಬ್ಯಾಡ್ ಸಿಂಗರಿ, ಬೆಂಡಿ ಕ್ರಾಸ್ ಜಗ್ಗದವು, ಕ್ರಾಸಿ ಹೋಗ ನಡಿ ಬಿಡಾರ.
ನಡಿ, ಎಲ್ಲಂತೆ ಅಲ್ಲೇ ನಡಿ.
ಬಾ ಹೋಗಂಬ.
ಟಮಾಟೆ ಹಣ್ಣಾರಕ ಬಾ ಸದ್ಯ.
ಬೆಂಡಿ ಕ್ರಾಸ್ಗೆ ಬಾ ನೀ.
ನಡಿ.
ಹಾ ನಡಿ.